ಇವರೇ ನಮ್ಮಮ್ಮ. ಈ ಜ್ಯುವೆಲರಿ ನೀನು ತಗೊಳ್ಳೋದಕ್ಕೆ ಎಷ್ಟು ಕಷ್ಟಪಟ್ಟೆ ಅಮ್ಮ? ಅದು ಕೆಂಪರಳು ಮತ್ತು ಇದು ಕೆಳಗಡೆ ಮುತ್ತು. ಇದು ಫೇವ್ರೇಟ್ ಅಂತಲೇ ಹೇಳ್ಬೋದು. ಸೊ ನೋಡಿ, ಹಳೆ ಡಿಸೈನ್ ಆದರೂ ಎಷ್ಟು ಚೆನ್ನಾಗಿದೆ.
ನಾವು ಈ ಒಡವೆ ತಗೊಳಕ್ಕೆ ಪೈಸಕ್ಕೆ ಪೈಸೆ ಕೂಡಿಕ್ಕಿ ಭಾಳ ಕಷ್ಟಪಟ್ವಿ. ಅವಾಗ ತಗೊಂಬಷ್ಟು ಇದಿರಲಿಲ್ಲ. ಮಕ್ಕಳು ಓದಿಸ್ಬೇಕು, ಜೀವನ ಮಾಡಬೇಕು, ಸಂಸಾರ ಸಾಗಿಸ್ಬೇಕು, ಎಲ್ಲ ಕಷ್ಟ ಇತ್ತು. ಕಷ್ಟಪಟ್ಟು ದುಡಿಮೆ ಆಗಿ ಅದನ್ನು ಸಾಲ ತೀರಿಸ್ಕೊಂಡ್ವಿ.
ನೋಡಿ, ಸಾಲ ಕೂಡ ಮಾಡಿದ್ದಾರೆ ನಮ್ಮಮ್ಮ, ಅದನ್ನು ನಮ್ಮ ಹತ್ರ ಹೇಳ್ಕೊಂಡಿಲ್ಲ. Hi friends, welcome back to my YouTube channel Kavya-Divya Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾನು ನಿಮಗೆ ಈ ವಿಡಿಯೋದಲ್ಲಿ ನಮ್ಮಮ್ಮನ ಜ್ಯುವೆಲರಿ ಕಲೆಕ್ಷನ್ಸ್ನ ನಾನು ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಈ ಜ್ಯುವೆಲರಿ ಕಲೆಕ್ಷನು ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು. ಫಸ್ಟು ಸ್ಪೆಷಲ್ ಏನಪ್ಪ ಅಂತಂದರೆ ನಮ್ಮಮ್ಮದು. ಸೊ ಅಮ್ಮ ಅಂತಂದರೆ ಅದೇನೋ ಒಂಥರ ಸ್ಪೆಷಲ್ ಅಲ್ವಾ? ಸೊ ಎಲ್ಲರಿಗೂ. ಅದರ ಸೆಕೆಂಡ್ ಥಿಂಗ್ ಏನಂದರೆ, ನಾನು ಇವಾಗ ಎಷ್ಟೇ ದುಡ್ಡು ದುಡ್ದು ನಾವು ಹೊಸ ಜ್ಯುವೆಲರಿನ ತೊಗೋಬೋದು, ಬಟ್ ಇದಿಷ್ಟ ಆದಷ್ಟು ನನಗೆ ಆ ಜ್ಯುವೆಲರಿ ಇಷ್ಟ ಆಗಲ್ಲ. ಯಾಕಂದರೆ ತುಂಬ ಕಷ್ಟಪಟ್ಟು ರೂಪಾಯಿನೂ ಕೂಡಿಟ್ಟು ಈ ಜ್ಯುವೆಲರಿನ ನಾವು ತೊಗೊಂಡಿರೋದು. ಸೊ ಅದಕ್ಕೋಸ್ಕರ ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು ಇದನ್ನು. ಫ್ರೆಂಡ್ಸ್, ನಾವಿವಾಗ ಎಷ್ಟೇ ಹೊಸ ಜ್ಯುವೆಲರ್ಸನ್ನು ತೊಗೊಂಡ್ರೂ ಕೂಡ ನಮಗೆ ಇದು ಇಷ್ಟ ಆದಷ್ಟು ನಮಗೆ ನಾನು ಹೊಸ ಜ್ಯುವೆಲರಿ ಅಷ್ಟು ಇಷ್ಟ ಆಗಲ್ಲ. ನನಗೂ ತುಂಬ ಇಷ್ಟ, ದಿವ್ಯಂಗೂ ತುಂಬ ಇಷ್ಟ, ನನ್ನ ಕಸಿನ್ಸ್ಗೂ ಕೂಡ ತುಂಬ ಇಷ್ಟ. ಅವರು ಕೂಡ ಯಾವ್ದಾದ್ರು ಫಂಕ್ಷನ್ಸ್ಗೆ ಇಸ್ಕೊಂಡು ಹಾಕ್ಕೊಂಡಿದ್ದಾರೆ. ಸೊ ಈ ಜ್ಯುವೆಲರಿನ ನಾನು ತುಂಬ ನೆನಪುಗಳಿದೆ, ತುಂಬ ಕಷ್ಟಪಟ್ಟು ತೊಗೊಂಡಿರೋದಿದೆ. ತುಂಬ ಏನಂತ ಹೇಳ್ಬೋದು ಅಂದರೆ, ಕಷ್ಟಪಟ್ಟು ತೊಗೊಂಡಿರೋದು ತುಂಬ ನೆನಪು ಜಾಸ್ತಿ ಅಂತ ಹೇಳ್ತಾರಲ್ವ, ಸೊ ಅದು ಆ ಥರ ಹೇಳ್ಬೋದು. ಫ್ರೆಂಡ್ಸ್, ನಾನು ನಿಜ ಹೇಳ್ತೀನಿ, ಈ ಜ್ಯುವೆಲರಿನ ನಮ್ಮಮ್ಮ ತಗೋಬೇಕಾದ್ರೆ ತುಂಬ ಹಣನ ಕೂಡಿಟ್ಬಿಟ್ಟು ಇದನ್ನು ಮಾಡಿಸ್ಕೊಂಡಿರೋದು. ಆ್ಯಕ್ಚುಲಿ ನಮ್ಮಮ್ಮರ ಅಮ್ಮ ಅವರು ಮದುವೆ ಟೈಮಲ್ಲಿ ಒಂದು ಸ್ವಲ್ಪ ಒಡವೆ ಕೊಟ್ಟಿದ್ರು, ಅದನ್ನೆಲ್ಲ ಹಾಕಿ. ಸೊ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು 30 ಇಯರ್ಸ್ ಬ್ಯಾಕು ಒಂದು ಒಡವೆನ ತಗೋಬೇಕು ಅಂತಂದರೆ ಎಷ್ಟು ಕಷ್ಟ ಇತ್ತು. ಸೊ ಆಗ ಒಂದು ರೂಪಾಯಿನೂ ಕೂಡಿಟ್ಬಿಟ್ಟು ಈ ಜ್ಯುವೆಲರಿನ ಮಾಡಿಸ್ಕೊಂಡಿರೋದು. ಸೊ ಹಳೇದೆಲ್ಲ ಹಾಕ್ಬಿಟ್ಟು ಇದನ್ನು ಮಾಡಿಸ್ಕೊಂಡ್ರಂತೆ. ತುಂಬ ಡಿಸೈನ್ ಮಾತ್ರ ತುಂಬ ಚೆನ್ನಾಗಿದೆ, ನನಗಂತೂ ಭಾಳ ಇಷ್ಟ. ಸೊ ಯಾವಾಗ ವೇರ್ ಮಾಡಿದ್ರು ಕೂಡ ನಮ್ಮ ಕಸಿನ್ಸಿಗೆ ಕೂಡ ತುಂಬ ಇಷ್ಟ ಈ ಜ್ಯುವೆಲರಿ. ಸೊ ಎಲ್ಲರೂ ಕೂಡ ಹೇಳ್ತಿರ್ತಾರೆ ನನಗೆ ಇದು ಇಷ್ಟ ಇಷ್ಟ ಅಂತ. ಆ ಥರ ಡಿಸೈನ್ಸ್ ಈಗ ಬರೋದೇ ಇಲ್ಲ ಅಂತ ಅನಿಸುತ್ತೆ, ಆ ಥರ ಹೇಳ್ಬೋದು. ಸೊ ಬಟ್ ಈ ಜ್ಯುವೆಲರಿನ ಮಾಡಿಸ್ಕೊಳ್ಳೋಕ್ಕೆ ನಮ್ಮಮ್ಮ ಎಷ್ಟು ಕಷ್ಟಪಟ್ಟಿದೆ ಅಂತ ನಮಗೆ ಮಾತ್ರ ಗೊತ್ತು. ತುಂಬ ಚೆನ್ನಾಗಿದೆ. ಸೊ ಇದನ್ನು ಅಲ್ಲದೆ ಥರ ನೆನಪಲ್ಲಿ ಇಟ್ಕೋಬೇಕು ಅಂತ ಕೂಡ ಇದೆ ಅಷ್ಟು. ಯಾಕಂದರೆ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ, ಯಾವಾಗಲೂ ನಾವು ವೇರ್ ಮಾಡ್ಕೋಬೋದು. ಸೊ ಯಾವುದೇ ಫಂಕ್ಷನಿಗೆ ಕೂಡ ಇದನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಆ್ಯಕ್ಚುಲಿ ಈ ಜ್ಯುವೆಲರಿ ಕಲೆಕ್ಷನ್ಸು ನನಗೂ ಕೂಡ ತುಂಬ ಫೇವ್ರೇಟು, ನಮ್ಮ ದಿವ್ಯಾಂಗೂ ಕೂಡ ತುಂಬ ಫೇವ್ರೇಟು. ಸೊ ಯಾರು ಫಸ್ಟ್ ಚಾಯ್ಸ್ ಮಾಡ್ಕೊಳ್ತಾರೋ ಅವ್ರ ಪಾಲು ಆಗೋಗುತ್ತೆ. ಸೊ ಅದಕ್ಕೆ ಲಾಸ್ಟಿಗೆ ಯಾವ್ದಾದ್ರು ಫಂಕ್ಷನಲ್ಲಿ ಬಂದರೆ ಎಷ್ಟೇ ಜ್ಯುವೆಲರ್ಸ್ ಇದ್ರೂ ಇದು ಹಾಕೊಳ್ಳ ಅದು ಹಾಕೊಳ್ಳ ಅಂತ ಯೋಚನೆ ಮಾಡಿ ಲಾಸ್ಟಿಗೆ ಇದೇ ಜ್ಯುವೆಲರಿಗೆ ಬಂದ್ಬಿಡ್ತೀವಿ. ಸೊ ಲಾಸ್ಟ್ ಫೈಟ್ ಮಾಡೋದು ಏನಪ್ಪ ಅಂತಂದರೆ ನಾನೇ ಸೋಲೋದು ನನ್ನ ತಂಗಿ ಹತ್ರ. ಯಾಕಂದರೆ ಅವಳಿಗೆ ಏನು ಇಷ್ಟನೋ ಅದನ್ನ ನಾನು ಬಿಟ್ಬಿಡ್ತೀನಿ. ಲಾಸ್ಟಿಗೆ ನನಗೆ ಅವಳು ಬಿಟ್ಟಿದ್ದು ನಾನು ತಗೊಳ್ತಾ ಇರ್ತೀನಿ ಯಾವಾಗ್ಲೂ. ಸೊ ಜಾಸ್ತಿ ಫೈಟ್ ಆಗ್ತಾ ಇರುತ್ತೆ ಈ ವಿಷಯದಲ್ಲಿ. ಫ್ರೆಂಡ್ಸ್, ಓಲ್ಡ್ is gold ಅಂತಲೇ ಹೇಳ್ಬೋದು. ಯಾಕಂದರೆ ಹಳೆ ಕಾಲದ್ದು ಇವಾಗ ಓಲ್ಡ್ ಕಮ್ ಟ್ರೆಂಡ್ ಆಗ್ತಾ ಇದೆ. ಸೊ ಹಳೇದು ಏನಿತ್ತು ಅವಾಗೆಲ್ಲ ಇವಾಗ ಎಲ್ಲದೂ ಕೂಡ ಅದೇ ಥರ ಇಷ್ಟಪಡ್ತಾ ಇದ್ದಾರೆ. ಸೊ ಅದೇ ಥರ ಪ್ಯಾಟ್ರನ್, ಅದೇ ಥರ ಡಿಸೈನ್ಸು, ಯಾವುದೇ ಕ್ಲಾತ್ಸಲ್ಲೂ ಕೂಡ ಅಷ್ಟೇ ಹಳೆ ಪ್ಯಾಟ್ರನ್ನೇ. ಇವಾಗ ಮೈಸೂರು ಸಿಲ್ಕ್ ಸ್ಯಾರೀಸು ಎಕ್ಸಾಂಪಲ್ ಅಂತ ತಗೊಳ್ತಾ ಇರೋದು. ಅವಾಗೆಲ್ಲ ಮುಂಚೆ ಇತ್ತು ಆ್ಯಕ್ಚುಲಿ ನಮ್ಮಮ್ಮ ಅವ್ರ ಮದುವೆಲೆಲ್ಲ. ಸೊ ನಮ್ಮಮ್ಮನ ಮದುವೆಲಿರೋ ಸ್ಯಾರಿನೇ ಇವಾಗ ಹೋಗಿ ಕೇಳಿದ್ರೆ 20,000 ಅದು ಕಡಿಮೆ ಇಲ್ಲ ಮೈಸೂರು ಸಿಲ್ಕ್ ಸ್ಯಾರಿ. ಸೊ ಅವಾಗ ಇದ್ದಿದ್ದೇ ಇವಾಗ ಟ್ರೆಂಡಲ್ಲಿರೋದು. ಸೊ ಅದಕ್ಕೆ ಈ ಜ್ಯುವೆಲರಿ ಕಲೆಕ್ಷನ್ಸ್ ಕೂಡ ಓಲ್ಡ್ ಕಮ್ ಟ್ರೆಂಡ್ ಅಂತಲೇ ಹೇಳ್ಬೋದು. ಸೊ ತುಂಬ ಚೆನ್ನಾಗಿದೆ, ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಈ ಜ್ಯುವೆಲರಿ ಕಲೆಕ್ಷನ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಬನ್ನಿ, ಕಲೆಕ್ಷನ್ಸ್ ಹೇಗಿದೆ, ನಮ್ಮ ಅಮ್ಮನ ಜ್ಯುವೆಲರಿ ಕಲೆಕ್ಷನ್ ಹೇಗಿದೆ ನಾನು ತೋರಿಸ್ತೀನಿ. ಜಾಸ್ತಿ ಇಲ್ಲ, ಸ್ವಲ್ಪನೇ ಆದರೂ ತುಂಬ ಚೆನ್ನಾಗಿರೋದೇ ಮಾಡಿಸ್ಕೊಂಡಿದ್ದಾರೆ. ತುಂಬ ಕಷ್ಟಪಟ್ಟು ಈ ಜ್ಯುವೆಲರಿನ ಮಾಡಿಸ್ಕೊಂಡಿರೋದು. ಆಗ ಒಂದು ರೂಪಾಯಿಗೂ ಕೂಡ ತುಂಬ ಕಷ್ಟ ಇತ್ತು. ರೂಪಾಯಿ ಕೂಡಿಟ್ಟು ಈ ಜ್ಯುವೆಲರಿನ ಮಾಡಿಸ್ಕೊಂಡಿರೋದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಬನ್ನಿ ತೋರಿಸ್ತೀನಿ. ಫ್ರೆಂಡ್ಸ್, ಇದು ಬಂದು ಪತ್ಕ ಚೈನು, ನೀವು ನೋಡ್ತಾ ಇರ್ಬೋದು. ಡಿಸೈನು ಎಷ್ಟೋ ಜನಕ್ಕೆ ಇಷ್ಟ ಆಗಿ ಇದೇ ಪ್ಯಾಟರ್ನಲ್ಲಿ ಮಾಡಿಸ್ಕೊಂಡಿದ್ದಾರೆ. ನನ್ನ ಕಸಿನ್ಸು ಕೂಡ ಈ ಪ್ಯಾಟರ್ನ್ ಇಷ್ಟ ಆಯಿತು ಅಂತ ನಾನು ಮಾಡಿಸ್ಕೊಂಡ್ಲು. ಇದೇ ಥರ ಸೇಮ್ ಪ್ಯಾಟರ್ನ್ ಡಿಸೈನಲ್ಲೇ ಹೊಸ್ದಾಗಿ ಮಾಡಿಸ್ಕೊಂಡ್ಳು ರೀಸೆಂಟಾಗಿ ಒಂದು 3 ಇಯರ್ಸ್ ಬ್ಯಾಕು. ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ಡಾಲರ್ನ. ಡಾಲರ್ ಆ್ಯಕ್ಚುಲಿ ಲುಕ್ ಆಗಿದ್ರೆ ಇದು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಈ ಡಾಲರಲ್ಲಿ ಇದು ಲಕ್ಷ್ಮೀ ಡಾಲರು. ಜಾಸ್ತಿ ಕೆಲವೊಬ್ಬರೆಲ್ಲ ಇಲ್ಲಿ ವೈಟ್ ಅರಳು ಕೂಡ ಹಾಕಿಸ್ತಾರೆ. ನಮ್ಮಮ್ಮ ಹಾಕ್ಸಿರೋದು ಇಲ್ಲಿ ಕೆಂಪರಳು. ಕೆಂಪರಳು ಇರೋದಕ್ಕೇ ಈ ಸರಕ್ಕೆ ಇದು ಲುಕ್ ಅಂತಲೇ ಹೇಳ್ಬೋದು. ತುಂಬ ಜನ ಕಮೆಂಟ್ ಮಾಡಿದ್ದಾರೆ, ಯಾಕಂದರೆ ಎಷ್ಟೊಂದು ಜನ ನಾವು ನೋಡಿದ್ದೀವಿ, ಎಲ್ಲರೂ ಕೂಡ ವೈಟ್ ಅರಳೆ ಜಾಸ್ತಿ ಹಾಕಿಸ್ತಾ ಇರ್ತಾರೆ. ಬಟ್ ನಮ್ಮಮ್ಮ ಹಾಕ್ಸಿರೋದು ಕೆಂಪರಳು ಮತ್ತು ಇದು ಕೆಳಗಡೆ ಮುತ್ತು ಅಂತಲೇ ಹೇಳ್ಬೋದು. ಇದು ಹಳೇದಾಗಿರೋದ್ರಿಂದ ನೀವು ನೋಡ್ತಾ ಇರ್ಬೋದು, ಎರಡು ಮುತ್ತು ಉದ್ರೋಗ್ಬಿಟ್ಟಿದೆ. ಹಾಕಿಸ್ಬೇಕು, ಟೈಮ್ ಸಿಕ್ಕಿಲ್ಲ, ನಾನು ಹಾಕಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಸರ ಚೈನ್ ಕೂಡ ನೀವು ನೋಡ್ತಾ ಇರ್ಬೋದು, ತುಂಬ ದಪ್ಪ ಇದೆ, ತಿಕ್ಕಾಗೆ ಚೆನ್ನಾಗಿ ಬಂದಿದೆ. ಸೊ ವೇರ್ ಮಾಡಿದರೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದು ಸ್ವಲ್ಪ ಝೂಮ್ ಹಾಕ್ಬಿಟ್ಟು ನಾನು ಸರ ಹೇಗಿದೆ ಅಂತ ನಾನು ತೋರಿಸ್ತಾ ಇದ್ದೀನಿ ಈಗ. ಮೇಲಿಂದ ಕೆಳಗೆ. ಸೊ ಇದೊಂದೇ ಚೈನ್ ಹಾಕೊಂಡ್ರು ಕೂಡ ಸ್ಯಾರಿಗೆ, ಅದರಲ್ಲೂ ರೇಷ್ಮೆ ಸ್ಯಾರಿ ಹಾಕ್ಕೊಂಡಾಗ ಈ ಪತ್ಕ ಚೈನ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನಾನು ಯಾವುದೇ ಫಂಕ್ಷನಿಗೆ ನಾನು ದಿವ್ಯ ಹಾಕ್ಕೊಳ್ತಾ ಇರ್ತೀವಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ.
ಈ ಥರ ಇದೆ ಫ್ರೆಂಡ್ಸ್. ಈ ಚೈನು ಎಷ್ಟು ಗ್ರಾಮ್ ಇದೆ ಮತ್ತು ಇದು 916 KDM ಅಂತ ತುಂಬ ವೆಯ್ಟ್ ಮಾಡ್ತಾ ಇರ್ತೀರಲ್ವ ಆ ಇನ್ಫಾರ್ಮೇಷನ್ಗೋಸ್ಕರ. ಸೊ ಇದು ಆ್ಯಕ್ಚುಲಿ ತುಂಬ 30 ಇಯರ್ಸ್ ಬ್ಯಾಕ್ ಮಾಡಿಸಿರೋದ್ರಿಂದ ಸೊ ಈ ಚೈನು KDM. So ಅವಾಗೆಲ್ಲ 916 ಎಲ್ಲ ಮಾಡಿಸ್ಕೊಳ್ತಾ ಇರಲಿಲ್ಲ. ಸೊ ಇದು KDM ಚೈನೇನೆ. ಈ ಚೈನ್ ಬಂದು ಎಷ್ಟು ಗ್ರಾಮ್ ಇದೆ ಮತ್ತು KDM 916 ಅಂತ ಇನ್ಫಾರ್ಮೇಷನ್ಗೆ ಕಾಯ್ತಾ ಇರ್ತೀರಾ. ಸೊ ಈ ಚೈನು ಆ್ಯಕ್ಚುಲಿ 15 ವರ್ಷದ ಹಿಂದೆ ಮಾಡಿಸಿದ್ದಾರೆ ಅಂದರೆ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ, ಇದು KDM ಆಗಿರುತ್ತಾ 916 ಆಗಿರುತ್ತಾ ಹೇಳಿ. ಸೊ ಇದು KDMೇ. ಬಟ್ KDM ಅಲ್ಲಿ ಮಾಡಿಸ್ಕೊಂಡ್ರೆ ಯಾವುದೇ ಚೈನು ಯಾವುದೇ ಇಯರಿಂಗು ತುಂಬ ಬಾಳಿಕೆ ಚೆನ್ನಾಗಿ ಬರುತ್ತೆ. ಯಾಕಂದರೆ ಆ ಗೋಲ್ಡು ಯಾವುದೇ ಜ್ಯುವೆಲರಿ ಮಾಡಿಸ್ಕೊಂಡ್ರು ಕೂಡ ಚೆನ್ನಾಗಿ ಬಾಳಿಕೆ ಬರುತ್ತೆ. ಬಟ್ 916 ಕೂಡ ಅದು ಪ್ಯೂರ್ ಗೋಲ್ಡು 22 ಕ್ಯಾರೆಟ್ ಬರುತ್ತಲ್ವ, ಸೊ ಅದು ಚೆನ್ನಾಗಿರುತ್ತೆ. ಇತ್ತೀಚೆಗೆ ಎಲ್ಲರೂ ಕೂಡ 916 ಮಾಡಿಸ್ಕೊಳ್ತಾರೆ. 24 ಕ್ಯಾರೆಟ್ ಆಲ್ಮೋಸ್ಟ್ ನಾನು ಆಲ್ರೆಡಿ ಹೇಳಿದ್ದೀನಿ, ಅದರಲ್ಲಿ ಜ್ಯುವೆಲರಿ ಮಾಡಿಸ್ಕೊಂಡ್ರೆ ತುಂಬ ಸ್ಮೂತ್ ಇರುತ್ತೆ. ಅದು ಇನ್ವೆಸ್ಟ್ಮೆಂಟ್ ಪರ್ಪಸ್ ಅಷ್ಟೇ ಮಾಡಿಸ್ಕೋಬೇಕು. ಬಟ್ ಈ ಚೈನು 22 ಕ್ಯಾರೆಟು ಅಲ್ಲ, KDM, ಸಾರಿ KDM ಇದು. ಸೊ ಎಷ್ಟು ಗ್ರಾಮ್ ಇದೆ ಅಪ್ಪ ಅಂತಂದರೆ ಎಷ್ಟಿರ್ಬೋದು?
ಒಂದು 10 ಇರ್ಬೋದೇನೋ ಅಷ್ಟು ಚೈನ್ ಮಾತ್ರ.
ಈ ಚೈನು ಒಂದು 10 ಗ್ರಾಮ್ಸ್ ಇದೆ.
ಗೊತ್ತಿಲ್ಲ
ನನಗೆ ಎಕ್ಸಾಕ್ಟ್ ಗೊತ್ತಿಲ್ಲ, ನಮ್ಮಮ್ಮಗೂ ಗೊತ್ತಿಲ್ಲ. ಸ್ವಲ್ಪ ಕಡಿಮೆ ಗ್ರಾಮಲ್ಲೇನೆ ಇದನ್ನ ಮಾಡಿಸಿರೋದು, ಒಂದು 18 ಗ್ರಾಮ್ ಇರ್ಬೋದಾ ಅಷ್ಟು ಇದೆ ಅಂತ ಗೊತ್ತಿಲ್ಲ ನಮಗೆ ಎಕ್ಸಾಕ್ಟಾಗಿ. ಇಲ್ಲ ತೂಕವಾಗಿ ಬೇಕು ಅಂತಂದರೆ ಒಂದು 20 ಗ್ರಾಮ್ಸಲ್ಲಿ ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಬಟ್ ಇದು ಅಷ್ಟು ಇಲ್ಲ, ನೀವು ನೋಡ್ಬೋದು. ಬಟ್ ಡಿಸೈನ್ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ನೋಡಿ. ಕಡಿಮೆ ಗ್ರಾಮಲ್ಲೇ ಮಾಡಿಸ್ಕೊಂಡಿರೋದು. ಬ್ಯಾಕ್ ಚೈನಲ್ಲೂ ಕೂಡ ನಾವು ಜಾಸ್ತಿ ಬ್ಯಾಕ್ ಚೈನ್ ಹಾಕ್ಸಿಲ್ಲ ಅವಾಗ ಅಮ್ಮ, ಒಂದು 6 ಇದೆ ಅಷ್ಟೇ ನೋಡಿ. ಸೊ 6 ಇದೆ ಅಷ್ಟೇ. ಸೊ ಆವಾಗ ಕಡಿಮೆ ಗ್ರಾಮಲ್ಲೇ ಮಾಡಿಸ್ಕೊಂಡು, ತುಂಬ ಹಣ ಬೇಕಿತ್ತಲ್ಲ ಅವಾಗೆಲ್ಲ, ನಮ್ಮ ಹತ್ರ ದುಡ್ಡೇ ಇರ್ತಿರ್ಲಿಲ್ಲ. ಸೊ ಕೂಡಿಟ್ಟು ಕೂಡಿಟ್ಟು ಮಾಡಿಸ್ಕೊಂಡಿರೋದಕ್ಕೆ ಈ ಚೈನು ಬಂದಿದೆ. ಅದು ನೆನಪಾಗಿ ಉಳ್ಕೋಬೇಕು ಎಂಬುದು ನಮಗೂ ಆಸೆ. ಸೊ ಇದನ್ನ ಹಂಗೆ ಚೆನ್ನಾಗಿ ಮೇಂಟೈನ್ ಮಾಡ್ತೀನಿ. ಈ ಥರ ಇದೆ ನೋಡಿ ಫ್ರೆಂಡ್ಸ್. ಸೊ ಯಾವುದಾದ್ರೂ ಟ್ರೆಡಿಷ್ನಲ್ ಆಗಿ ನಾವು ರೆಡಿ ಆಗಬೇಕು ಅಂದಾಗ ಈ ಚೈನ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಚೆನ್ನಾಗಿದೆ. ಸೊ ಇದಕ್ಕೆ ಮ್ಯಾಚಿಂಗು ಅಮ್ಮ ತೊಗೊಂಡಿದ್ದ ಇಯರಿಂಗು ನಾನು ನಿಮಗೆ ಈಗ ತೋರಿಸ್ತಾ ಇರೋದು. ಬನ್ನಿ, ಅದು ಇಯರಿಂಗ್ ಈ ಚೈನಿಗೆ ಮ್ಯಾಚ್ ಆಗೋದಕ್ಕೆ ಅಮ್ಮ ಮಾಡಿಸ್ಕೊಂಡಿರೋ ಇಯರಿಂಗು ಇದು. ನೀವು ನೋಡ್ತಾ ಇರ್ಬೋದು, ಸೇಮ್ ಒಂದೇ ಥರ ಅರಳಿದಾವೆ, ಕೆಂಪರಳು ಅಂತ. ಸೊ ಸೇಮ್ ಪ್ಯಾಟರ್ನು, ಮುತ್ತು, ಕೆಂಪರಳು ಜೊತೆಗೆ ಮುತ್ತು ಮಾಡಿಸ್ಕೊಂಡಿದೆ. ನೀವು ನೋಡ್ತಾ ಇರ್ಬೋದು ನೋಡಿ, ಈ ರೀತಿ ಇದೆ ಇಯರಿಂಗ್ ಮಾತ್ರ. ಎಷ್ಟೋ ಜನಕ್ಕೆ ಇದು ಫೇವ್ರೇಟ್ ಅಂತಲೇ ಹೇಳ್ಬೋದು. ಸೊ ನೋಡಿ, ಹಳೆ ಡಿಸೈನ್ ಆದರೂ ಎಷ್ಟು ಚೆನ್ನಾಗಿದೆ, ಮುತ್ತು ಕೆಂಪರಳು. ಸೊ ಹಾಕ್ಕೊಂಡ್ರೆ ತುಂಬ ಲುಕ್ಕಾಗಿ ಕಾಣುತ್ತೆ, ಚೆನ್ನಾಗಿದೆ ಆ್ಯಕ್ಚುಲಿ. ಇದು ಕೂಡ ತುಂಬ ಕಡಿಮೆ ಗ್ರಾಮ್ ಫ್ರೆಂಡ್ಸ್, ಏನು ಜಾಸ್ತಿ ಇಲ್ಲ. ಬಟ್ ಇದು ಕೂಡ KDM ಅಲ್ಲೇ ಮಾಡಿಸ್ಕೊಂಡಿರೋದಮ್ಮ. ಸೊ ಇದಕ್ಕೆ ಮ್ಯಾಚಿಂಗ್ ಇಯರಿಂಗ್ ಆಗಿ ಮಾಡಿಸ್ಕೊಂಡಿದ್ರು ಅಮ್ಮ. ಈ ರೀತಿ ಇದೆ.
ಇದಂತೂ ನನಗೂ ಇಷ್ಟ, ನಮ್ಮ ದಿವ್ಯಾಂಗೂ ಇಷ್ಟ. ಯಾವಾಗಲೂ ಹೇಳ್ತಾ ಇರ್ತೀವಿ ಇದು ನಾನು ತೊಗೊಳ್ತೀನಿ ಅಂತ. ಬಟ್ ಇಬ್ಬರು ಹಾಕ್ಕೊಳ್ತಾ ಇರ್ತೀವಿ ಯಾವಾಗ್ಲೂ. ಫ್ರೆಂಡ್ಸ್, ಆ್ಯಕ್ಚುಲಿ ಇನ್ನೊಂದು ಮ್ಯಾಚ್ ಆಗಲಿ ಅಂತ ಅಮ್ಮ ಇನ್ನೊಂದ್ಸಲಿ ಯಾವಾಗಲೂ ತುಂಬ ಕೂಡಿಟ್ಟೇನೆ ಇದನ್ನು ತುಂಬ ಕಷ್ಟಪಟ್ಟು ಹಣ ಎಲ್ಲ ಸೇವಿಂಗ್ಸ್ ಮಾಡಿ ಇನ್ನೊಂದು ಇಯರಿಂಗ್ ತಗೊಂಡ್ರು. ಇದನ್ನು ಏನಂತಾರೆ?
ಮುತ್ತಿನ ಜುಮ್ಕಿ.
ಮುತ್ತಿನ ಜುಮ್ಕಿ. ಸೊ ಈ ರೀತಿ ಇದೆ ನೋಡಿ. ಎಷ್ಟೊಂದು ಆಲ್ರೆಡಿ ನೋಡಿರ್ತೀರ ಮುತ್ತಿನ ಜುಮ್ಕಿ, ಬಟ್ ಇದು ಸ್ವಲ್ಪ ಸ್ಪೆಷಲ್ ಅಂತಲೇ ಹೇಳ್ಬೋದು. ಸ್ವಲ್ಪ ಝೂಮ್ ಹಾಕಿ ನಾವು ತೋರಿಸ್ತೀವಿ. ಇದು ಜಾಸ್ತಿ ಬಂದಿಲ್ಲ. ಇದು ಜಾಸ್ತಿ ಬಂದರೆ ಕಿವಿ ತುಂಬ ಅದೇ ಮುತ್ತೆ ಜಾಸ್ತಿ ಕಾಣಿಸ್ತಾ ಇರುತ್ತೆ. ಬಟ್ ಅಮ್ಮದು ಸ್ವಲ್ಪ ಚಿಕ್ಕದಾಗಿ ಬಂದಿದೆ. ಸೊ ಚೆನ್ನಾಗಿ ಕಾಣುತ್ತೆ ಇಟ್ಕೊಂಡ್ರು ಕೂಡ. ನಾನಂತೂ ತುಂಬ ವೇರ್ ಮಾಡಿದ್ದೀನಿ ಇದನ್ನು. ನನ್ನ ಕಿವಿ ಮೊದಲೇ ದೊಡ್ಡದಿದೆ ಸ್ವಲ್ಪ, ನಾನು ದೊಡ್ಡವೇ ಜಾಸ್ತಿ ಇಯರಿಂಗ್ಸ್ನ ವೇರ್ ಮಾಡ್ತಾ ಇದ್ದಿದ್ದು. ಸೊ ಯಾವಾಗಲೂ ಇದನ್ನು ಹಾಕ್ಕೊಳ್ತಾ ಇದ್ದೆ. ಸೊ ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಇದೆ ತೋರಿಸ್ತೀನಿ ನೋಡಿ. ಈ ರೀತಿ ಇದೆ ಮುತ್ತಿನ ಜುಮ್ಕಿ, ಎಷ್ಟು ಚೆನ್ನಾಗಿದೆ ನೋಡಿ. ಹಾಕ್ಕೊಂಡಾಗ ಹಿಂಗೆ ಹಿಂಗೆ ಅಲ್ಲಾಡ್ತಾ ಇರುತ್ತೆ, ಈ ಥರ ಈ ಥರ ಕಾಣಿಸುತ್ತೆ. ಸೊ ನಾನು ನಿಮಗೆ ಒಂದು ಇಯರಿಂಗು ಮತ್ತು ಒಂದು ಸೆಟ್ಟನ್ನು ವೇರ್ ಮಾಡಿಬಿಟ್ಟು ತೋರಿಸ್ತೀನಿ ಯಾವ ರೀತಿ ಕಾಣಿಸುತ್ತೆ ಅಂತ. ಬನ್ನಿ, ವೇರ್ ಮಾಡಿ ತೋರಿಸ್ತಾ ಇದ್ದೀನಿ ಈ ಇಯರಿಂಗ್ ಯಾವ ಥರ ಕಾಣಿಸುತ್ತೆ ಅಂತ ನೋಡಿ. ಎಷ್ಟು ಚೆನ್ನಾಗಿದೆ ಈ ಇಯರಿಂಗು. ನಮ್ಮಮ್ಮದು ಹಳೇ ಡಿಸೈನ್ ಆದರೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬನ್ನಿ, ಹಾಕ್ಕೊಂಡು ತೋರಿಸ್ತೀನಿ ನಾನು ನಿಮಗೆ. ನೋಡಿ, ನಾರ್ಮಲ್ ಡ್ರೆಸ್ಸು ನಾನು ಹಾಕ್ಕೊಂಡಿರೋದು, ಸ್ಯಾರಿ ಎಲ್ಲ ಆದರೂ ಕೂಡ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಸೊ ಈಗ ನಾನು ಪತ್ಕ ಚೈನ್ ಹಾಕ್ಕೊಂಡು ತೋರಿಸ್ತೀನಿ. ಇದು ನಮ್ಮ ಮನೇಲಿ ಎಲ್ಲರಿಗೂ ಫೇವ್ರೇಟ್ ಡಿಸೈನ್ಸ್ ಅಂತಲೇ ಹೇಳ್ಬೋದು. ಇದು ಕೂಡ ಅಡ್ಜಸ್ಟಬಲ್ ಇದೆ. ಬಟ್ ಅದೇ ಬ್ಯಾಕ್ ಚೈನ್ ನಾವು ಯಾವ ರೀತಿ ಮಾಡಿಸ್ಕೊಂಡಿರ್ತೀವೋ ಅಷ್ಟ್ರ ಮೇಲೆ ಡಿಪೆಂಡ್ ಇರುತ್ತೆ ನೋಡಿ, ಈ ರೀತಿ. ಸೊ ಈ ಇಯರಿಂಗಿಗೆ ಈ ಪತ್ಕ ಚೈನ್ ಮ್ಯಾಚಿಂಗ್ ಅಂತಲೇ ಹೇಳ್ಬೋದು. ಈ ರೀತಿ ಬಂದಿದೆ.
ಸೊ ನಾನು ಆಲ್ರೆಡಿ ತೋರಿಸಿದ್ನಲ್ಲ ಇನ್ನೊಂದು ಇಯರಿಂಗು, ಅದು ಕೂಡ ಈ ಚೈನಿಗೆ, ಪತ್ಕ ಚೈನಿಗೆ ಮ್ಯಾಚ್ ಆಗುತ್ತೆ. ನೀವು ನೋಡ್ತಾ ಇರ್ಬೋದು. ಸೊ ಎರಡು ಕೂಡ ರೆಡ್ ಅರಳು ಮತ್ತು ವೈಟು ಮುತ್ತಿರೋದ್ರಿಂದ ಯಾವ್ದು ಹಾಕೊಂಡ್ರು ಕೂಡ ಮ್ಯಾಚ್ ಆಗುತ್ತೆ. ಸೊ ನೀವು ನೋಡ್ತಾ ಇರ್ಬೋದು ನೋಡಿ, ಈ ರೀತಿ ಇದೆ. ಸೊ ಸೇಮ್ ಒಂದೇ ಥರ ಇರೋದ್ರಿಂದ ಎರಡು ಇಯರಿಂಗು ಕೂಡ ಆ ಪತ್ಕ ಚೈನಿಗೆ ಮ್ಯಾಚ್ ಆಗ್ತಾ ಇದೆ. ಕಮೆಂಟ್ ಮುಖಾಂತರ ತಿಳಿಸಿ ಈ ಎರಡು ಇಯರಿಂಗಲ್ಲಿ ಪತ್ಕ ಚೈನಿಗೆ ಯಾವುದು ಜಾಸ್ತಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.
ಫ್ರೆಂಡ್ಸ್, ನೀವು ನೋಡಿದ್ರಲ್ಲ, ಇದು ನಮ್ಮಮ್ಮನ ಕಲೆಕ್ಷನ್ಸು ಇಷ್ಟೇ ಇರೋದು. ಬಟ್ ನಿಮಗೆ ಈ ಡಿಸೈನ್ ಇಷ್ಟ ಆಗಿದರೆ ಪ್ಲೀಸ್ ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಮಮ್ಮ ಈ ಇಯರಿಂಗ್ ತೊಗೋಬೇಕು ಅಂದರೆ ಅದು ನಮಗೆ ಮಾತ್ರ ಗೊತ್ತು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ. ಪ್ರತಿಯೊಂದು ರೂಪಾಯಿ ಕೂಡಿಟ್ಬಿಟ್ಟು ತುಂಬ ಸೇವಿಂಗ್ಸ್ ಮಾಡಿ ತೊಗೊಂಡಿರೋ ಜ್ಯುವೆಲರಿ ಅಂತಲೇ ಹೇಳ್ಬೋದು. ಗೋಲ್ಡ್ ರೇಟ್ ಕಡಿಮೆನೇ ಇರ್ಬೋದು, ಅವತ್ತು ಆ ದುಡ್ಡನ್ನು ಹೊಂದ್ಸೋದಕ್ಕೇ ಎಷ್ಟು ಕಷ್ಟ ಅಂತ ನಮಗೆ ಗೊತ್ತು.
ಸೊ ತುಂಬ ಕಷ್ಟಪಟ್ಟು ತಗೊಂಡಿರೋ ಇಯರಿಂಗ್ಸ್ ಅಂತಲೇ ಹೇಳ್ಬೋದು ಈ ಎರಡು ಕೂಡ. ಮತ್ತು ಈ ಎರಡು ಇಷ್ಟೇ ನಮ್ಮಮ್ಮಂದು. ಬಟ್ಟು ನಿಮಗೆ ಈ ಕಲೆಕ್ಷನ್ಸ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನಾನು ನಾರ್ಮಲ್ ಡ್ರೆಸ್ಸಿಗೆ ವೇರ್ ಮಾಡಿದ್ರು ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್. ಸೊ ಇಷ್ಟೊತ್ತ ನೋಡಿದ್ರಲ್ಲ ನಮ್ಮಮ್ಮ ಯಾರು ಅಂತ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇವರೇ ನಮ್ಮಮ್ಮ. ಸ್ವಲ್ಪ ನಾನು ಹೋಲ್ತೀನಿ ಅಲ್ವಾ ನಮ್ಮಮ್ಮನ ಥರ. ಸೊ ನಾನಿರೋ ಸ್ವಲ್ಪ ನಮ್ಮಮ್ಮ ನಮ್ಮಪ್ಪ ಇಬ್ಬರು ಮಿಕ್ಸ್ ಥರ ಇದ್ದೀನಿ. ಸೊ ಈ ಜ್ಯುವೆಲರಿ ಬಗ್ಗೆ ನಾನು ಮಾತಾಡೋದಕ್ಕಿಂತ ನಮ್ಮಮ್ಮ ಹತ್ರ ಮಾತಾಡ್ಸಿದ್ರೇ ಚೆನ್ನಾಗಿರುತ್ತೆ. ಅವರೇ ಹೇಳ್ತಾರೆ ನೋಡಿ. ಅಮ್ಮ, ಈ ಜ್ಯುವೆಲರಿ ನೀನು ತಗೊಳ್ಳೋದಕ್ಕೆ ಎಷ್ಟು ಕಷ್ಟಪಟ್ಟೆ ಅಮ್ಮ?
ನಾವು ಈ ಒಡವೆ ತಗೊಳಕ್ಕೆ ಪೈಸಕ್ಕೆ ಪೈಸೆ ಕೂಡಿಕ್ಕಿ ಭಾಳ ಕಷ್ಟಪಟ್ಟು ಅವಾಗ ತಗೊಳ್ಳೋಷ್ಟು ಇದಿರಲಿಲ್ಲ.
ಅವಾಗ ಆ್ಯಕ್ಚುಲಿ ಜೀವನ ನಡೆಸೋದೇ ತುಂಬ ಕಷ್ಟ ಇತ್ತು. ಅವಾಗ ಬಂಗಾರ ಎಲ್ಲ ತಗೊಳ್ಳೋದಕ್ಕಾಗ್ತಾ ಇರಲಿಲ್ಲ ನಮ್ಮ.
ಆಗ್ತಾ ಇರಲಿಲ್ಲ. ಮಕ್ಕಳು ಓದಿಸ್ಬೇಕು, ಜೀವನ ಮಾಡಬೇಕು, ಸಂಸಾರ ಸಾಗಿಸ್ಬೇಕು, ಎಲ್ಲ ಕಷ್ಟ ಇತ್ತು.
ತುಂಬ ಕಷ್ಟ ಇತ್ತು ಫ್ರೆಂಡ್ಸ್. ಆ್ಯಕ್ಚುಲಿ ಅದನ್ನ ಹೇಳೋದಕ್ಕಾಗಲ್ಲ.
ಅವಾಗ
ಸೊ ಇವಾಗ ನಾವು ಏನೇ ಅರ್ನ್ ಮಾಡ್ತೀವಿ, ದುಡಿತೀವಿ ಅಂದರೂ ಕೂಡ ಆಗ ಅವಾಗೇನೂ ಇರಲಿಲ್ಲ ಕೆಲಸ. ಡೈಲಿ ರೈತರು ಅಂದರೆ ನೀವೇ ಅಸಂಪ್ಷನ್ ಮಾಡ್ಕೊಳ್ಳಿ ಯಾವ ಥರ ಇರುತ್ತೆ ಅಂತ. ಸೊ ಪ್ರತಿದಿನ ದುಡಿಮೆ. ಸೊ ಕಷ್ಟಪಟ್ಟು ಪೈಸಾ ಪೈಸಾ ಕೂಡಿಟ್ಟು ಈ ಜ್ಯುವೆಲರಿನ ತೊಗೊಂಡಿರೋದು. ಸೊ ತುಂಬ ಮೆಮೊರೀಸ್ ಇದೆ ಈ ಜ್ಯುವೆಲರಿನಲ್ಲಿ, ನೆನಪಲ್ಲಿ ಇಟ್ಕೊಳ್ಳೇಬೇಕು ಇದನ್ನು. ಸೊ ಆದರೂ ನಮ್ಮಮ್ಮ ಇಷ್ಟು ಚೆನ್ನಾಗಿರೋ ಡಿಸೈನ್ ಮಾಡಿಸ್ಕೊಂಡಿದೆ. ಅಮ್ಮ, ನಿನಗೆ ಹೆಂಗೆ ಗೊತ್ತಾಯ್ತು ಇದೇ ಥರ ಮಾಡಿಸ್ಕೋಬೇಕು ಅಂತ?
ಅದು ಒಡವೆ ಇದಕ್ಕೆ ಹೋದಾಗ ಯಾವ ಕಲೆಕ್ಷನ್ ಚೆನ್ನಾಗಿತ್ತೋ ಎತ್ಕೊಂಡು ಬಂದೆ.
ಹೌದೇನು?
ಕಷ್ಟಪಟ್ಟು ದುಡಿಮೆ ಆಗಿ ಅದನ್ನು ಸಾಲ ತೀರಿಸ್ಕೊಂಡ್ವಿ.
ನೋಡಿ, ಸಾಲ ಕೂಡ ಮಾಡಿದ್ದಾರೆ ನಮ್ಮಮ್ಮ, ಅದನ್ನು ನಮ್ಮ ಹತ್ರ ಹೇಳ್ಕೊಂಡಿಲ್ಲ. ಆಗ ಅಷ್ಟು ಕಷ್ಟ ಆಯಿತು ಹೇಳಿಲ್ವಾ, ಜೀವನ ನಡೆಸೋಕ್ಕೆ ಕಷ್ಟ ಆಯಿತು ಅಂದರೆ ಇನ್ನು ಬಂಗಾರ ಇನ್ನೆಲ್ಲ ತಗೊಳ್ಳಿ. ಅವಾಗ ತುಂಬ ಕೂಡಿಟ್ಟು ಪ್ರತಿ ರೂಪಾಯಿನೂ ಕೂಡಿಟ್ಟು ಕೂಡಿಟ್ಟು ಇದನ್ನು ನಾವು ತೊಗೊಂಡಿರೋದು. ನಮ್ಮಮ್ಮನೇ ಹೇಳಿದ್ರಲ್ಲ.